ನಾನು ಚಂದ್ರು ಅಂತ ನನ್ನ ಹೆಸರು. ಫಸ್ಟು ನಾನು ಮೀಡಿಯಾದಲ್ಲಿ ಕೆಲಸ ಮಾಡಿದ್ದೀನಿ ಒಂದು 5-6 ವರ್ಷ. ಆಮೇಲೆ ಮೀಡಿಯಾದ ನಂತರ ಬಂದಮೇಲೆ ಆಮೇಲೆ ಪ್ರೊಡಕ್ಷನ್ಗೆ ಬಂದ್ಬಿಟ್ಟೆ.
ಮೀಡಿಯಾ ಅಂದ್ರೆ ಏನ್ ಮಾಡ್ತೀರಿ?
ಮೀಡಿಯಾದಲ್ಲಿ ಏನು ಕೆಲಸ ಮಾಡ್ತಿದ್ದೆ?
ಏನೇ ಕೆಲಸ ಮಾಡಿ.
ಸರ್, ಪ್ರೊಡಕ್ಷನ್ ನೋಡ್ಕೊಂಡಿದ್ದೆ ಕಸ್ತೂರಿಲಿ.
ಪ್ರೊಡಕ್ಷನ್ ನೋಡ್ಕೊಳ್ತಾ ಇದ್ರಾ?
ಹಾಂ,
ಪ್ರೊಡಕ್ಷನ್ ಯಾವಾಗ?
ಎಂಟರ್ಟೈನ್ಮೆಂಟ್ ಮಾಡ್ತಾಯಿದ್ದೆ ಸರ್. ಅದೇ ಇವರು ನಮ್ಮ ಬಾಲಾಜಿ ಸರ್, ರಾಜೇಶ್ ಅವರೆಲ್ಲ ಇದ್ರಲ್ಲ, ಆ ಟೈಮಲ್ಲಿ ಮಾಡ್ತಾಯಿದ್ದೆ.
ಬಾಲಾಜಿ ಇದ್ದಾಗ ಮಾಡ್ತಿದ್ರ?
ಇಲ್ಲ ಇಲ್ಲ, ಕಸ್ತೂರಿ ಕಸ್ತೂರಿ ಕಸ್ತೂರಿಲಿ ಕಸ್ತೂರಿಲಿ ಮಾಡ್ತಾಯಿದ್ದೆ. ಅದ್ರಲ್ಲಿ ಮಾಡ್ತಾಯಿದ್ದೆ. ಆಮೇಲೆ ತಿರುಗಿ ನನ್ನ ಫ್ರೆಂಡ್ ಒಬ್ಬ ಬಂದು ಬಾ ಸಿನಿಮಾ ಮಾಡೋಣ ಅಂತ ಕರ್ಕೊಂಬಂದ. ಆಮೇಲೆ ಒಂದೆರಡು ಸಿನಿಮಾ ಮಾಡಿದೆ, ಅದು ಅರ್ಧದಲ್ಲಿ ನಿಂತಿದೆ. ಆಮೇಲೆ ಸರಿ ದಯಾನಂದ್ ಅವರು ನನಗೆ ಸುಮಾರು 15 ವರ್ಷದಿಂದ ಫ್ರೆಂಡು. ಸೊ ಒಳ್ಳೆ ಕಾನ್ಸೆಪ್ಟ್ ಇತ್ತು ಅವ್ರ ಹತ್ರ, ಒಳ್ಳೆ ಒಳ್ಳೆ ಕಾನ್ಸೆಪ್ಟ್ ಇದೆ ಅವ್ರ ಹತ್ರ. ಸರಿ ಈ ಥರ ಇದೆ ಸರ್ ಅಂತ ಒಂದು ಲೈನ್ ಹೇಳಿದ್ರು. ಸರಿ ಸರ್ ಆಯ್ತು ಮಾಡೋಣ ಅಂತೇಳಿ ಈಗ ಓನ್ ಪ್ರೊಡಕ್ಷನ್ ಶುರು ಮಾಡ್ತಾಯಿದ್ದೀವಿ ಸರ್.
ಅಲ್ಲ, ಸಿನಿಮಾಗೆ ಒಂದಷ್ಟು ತಯಾರಿ ಆಗ್ಬೇಕಾಗುತ್ತೆ ಎಲ್ಲ.
ಸರ್
ಏನಕ್ಕೆ ಒಂದು ಆಕ್ಷನ್ ಆಗಲಿ, ಒಂದು ಆಕ್ಟಿಂಗ್ ಆಗಲಿ, ಪ್ರತಿಯೊಂದಕ್ಕೂ ಒಂದು ತಯಾರಿ ಬೇಕಾಗುತ್ತೆ.
ತಯಾರಿ ಆಗ್ತೀನಿ ಸರ್, ಮಾಡಿದ್ದೀನಿ, ಆಲ್ರೆಡಿ ಮಾಡಿದ್ದೀನಿ
ಎಲ್ಲಿ ಕಲ್ತ್ರಿ?
ಸರ್.
ಅಲ್ಲ, ಎಲ್ಲಿ ಕಲ್ತ್ರಿ?
ಇಲ್ಲಿ ಚೆನ್ನೈಗೆ ಹೋಗಿದ್ದೆ ಸರ್, ಅಲ್ಲೇ ಒಂದು ವರ್ಷ ಇದ್ದೆ ನಾನು.
ಚೆನ್ನೈ ಟ್ರೈನಿಂಗ್ ತಗೊಂಡ್ರ?
ಹೌದು, ಚೆನ್ನೈಲಿದೆ ಒಂದು ವರ್ಷ ಇದ್ದೆ. ಸೊ ನಮ್ಮ ಸಿನಿಮಾ ಇದಕ್ಕೆ ಏನು ಬೇಕೋ ಅದಕ್ಕೆ ತಯಾರಿಯಾಗಿ ಮಾಡ್ತಾಯಿದ್ದೆ ಸರ್.
ನೀವೇ ಪ್ರೊಡ್ಯೂಸರ್ ಅಲ್ವಾ?
ಹ್ಞೂ ಸರ್, ನಾನು
ಅಂದ್ರೆ ನೀವು ಹೀರೋ ಆಗ್ಬೇಕು ಅಂತಾನೆ ಪ್ರೊಡ್ಯೂಸರ್ ಆಗಿರೋದಾ ಹೆಂಗೆ?
ಇಲ್ಲ ಹೀರೋ ಆಗ್ಬೇಕಂತಾನೆ ನನಗೆ ಸಿನಿಮಾ ಮೊದಲಿಂದಾನೇ ಹುಚ್ಚಿದೆ ಸಿನಿಮಾ ಮಾಡ್ಬೇಕಂತ. ಬಟ್ ಮನೇಲೆಲ್ಲ ಬೈತಾರೆ, ಬೇಡಪ್ಪ ಸಿನಿಮಾ ಯಾಕೆ, ಬೇರೆ ಕೆಲಸ ಏನಾದ್ರು ಮಾಡ್ಕೊಂಡಿರ ಅಂತಾರೆ. ಆದರೆ ಸಿನಿಮಾನೇ ಮಾಡಬೇಕು.
ನೀವೇ ಪ್ರೊಡ್ಯೂಸ್ ಮಾಡ್ತಾ ಇದ್ದೀರಾ?
ಹಾಂ ಸರ್, ಬಿಸ್ನೆಸ್ಸು ಫ್ರೆಂಡ್ ಸರ್ಕಲ್ ಇದ್ದಾರೆ ಸರ್.
ಏನ್ ಬಿಸ್ನೆಸ್ ನಿಮ್ಮ?
ನಾನೊಂದು ಸ್ವಲ್ಪ ಹಾಕೊಂಡು ಫ್ರೆಂಡ್ ಸರ್ಕಲ್ ಸೇರಿಸ್ಕೊಂಡು ಎಲ್ಲ ಒಂದು ಟೀಮಾಗಿ ಮಾಡ್ತಾಯಿದ್ದೀವಿ ಸರ್.
ಗೊತ್ತಲ್ಲ ಇವತ್ತು ಸಿನಿಮಾ ಕಂಡು ಹೆಂಗಿದೆ ಅಂತ.
ಗೊತ್ತು ಗೊತ್ತು ಸರ್, ಸಿನಿಮಾದಲ್ಲಿ ಸಿನಿಮಾ ಕಂಟೆಂಟ್ ಹೆಂಗೆ ನಡೀತದೆ, ಸಿನಿಮಾದಲ್ಲಿ ಏನಾಗ್ತದೆ ಅಂತ ಎಲ್ಲ ಗೊತ್ತು. ಮಾಡ್ತಾಯಿದ್ದೀವಿ ಸರ್, ಎಲ್ಲ ಸೇರಿಸ್ಕೊಂಡು ಮಾಡ್ತಾಯಿದ್ದೀವಿ.
ಸುಮಾರು ಒಳ್ಳೊಳ್ಳೆ ಸಿನಿಮಾಗಳೇ.
ಅಲ್ಲ, ನೀವು ಕೂಡಿಕ್ಕೆ ದುಡ್ಡೆಲ್ಲ ಇನ್ವೆಸ್ಟ್ ಮಾಡೋದಿದೆಯಲ್ಲ, ತುಂಬಾ ರೆಸ್ಪಾನ್ಸಿಬಲ್.
ಹೌದೌದು ಸರ್,
ಯಾಕಂದ್ರೆ ಮನೆಯವರು ಕೂಡ ನೋಡ್ತಾರೆ. ಹೇಗೆ ಹ್ಯಾಂಡಲ್ ಮಾಡ್ತೀರಿ? ಎಲ್ಲ ಓಕೆನಾ?
ಎಲ್ಲ ಓಕೆ ಸರ್, ಮಾಡ್ತೀನಿ,
ಯಾಕಂದ್ರೆ ಜಾಸ್ತಿ ಬಜೆಟ್ ಬೇರೆ ಹೇಳಿದ್ದಾರೆ.
ಹ್ಯಾಂಡಲ್ ಮಾಡ್ತೀನಿ ಸರ್.
ಏ, ಯಾರೇ ಹಿಂದೆ
ಯಾರು ಮಾತಾಡಬೇಡಿ, ಸೈಲೆಂಟ್ ಪ್ಲೀಸ್.
ಎಷ್ಟು ಸಲ ಹೇಳ್ಬೇಕು ಹಿಂದೆ ಮಾತಾಡಬೇಡಿ ಅಂತ.
ನಿಮ್ಮ ಪಾತ್ರದ ಬಗ್ಗೆ ಹೇಳಿ ಸರ್.
ಸರ್
ನಿಮ್ಮ ಪಾತ್ರ ಹೇಗಿರ್ತದೆ ಸಿನಿಮಾದಲ್ಲಿ ಪಾತ್ರ?
ಏನಾಗುತ್ತೆ?
ಸರ್ ನನ್ನ ಪಾತ್ರ ಅದೇ, ಒಬ್ಬ ಸಾಮಾನ್ಯ ವ್ಯಕ್ತಿ, ಒಬ್ಬ ಕೂಲಿ ಮಾಡುವ ವ್ಯಕ್ತಿ, ಸೊ MLA ಆಗ್ತಾನೆ ಏನನ್ನೋದನ್ನು ಕಾನ್ಸೆಪ್ಟ್ ಸರ್. ಆ ಒಂದು ಲೈನ್ ಹೇಳಿದ್ದಾರೆ ಅಷ್ಟೇ ಸಿನಿಮಾದ ನನಗೆ ಡೈರೆಕ್ಟ್ರು. ಸೊ ಅವ್ರ ಬಗ್ಗೆ ಟ್ಯಾಲೆಂಟ್ ನನಗೆ ಚೆನ್ನಾಗಿ ಗೊತ್ತಿದೆ, ಹೆಂಗೆ ಮಾಡ್ತಾರೆ ಏನನ್ನೋದು.
ಈಗ ಆಕ್ಷನ್ನು, ಸಾಂಗು, ಲವ್ ಎಲ್ಲ ಇದೆ ಅಂದ್ರು ಡೈರೆಕ್ಟ್ರು.
ಹೌದು ಸರ್.
ಅದಕ್ಕೆಲ್ಲ ನಿಮ್ಗೆ ಹೆಂಗೆ ತಯಾರಿ ಮಾಡ್ಕೋತೀರಾ? ಹೆಂಗೆ ಆಡಿಯನ್ಸ್ ಹೆಂಗೆ ಅದನ್ನ ರೀಚ್ ಆಗುತ್ತೆ ಅಂತ?
ಸರ್ ತಯಾರಿ ಅನ್ನೋದಕ್ಕಿಂತ ಮೇನ್ ಕಾನ್ಸೆಪ್ಟ್ ಮೈನ್ ಅಲ್ವಾ ಸರ್. ಹೀರೋ ಯಾರು ಅನ್ನೋದು ಮುಖ್ಯ ಅಲ್ಲ, ಕಾನ್ಸೆಪ್ಟೇ ಹೀರೋ. ಸೊ ಹಾಗಾಗಿ ಆ ಕಾನ್ಸೆಪ್ಟ್ ಮೇಲೆ ನನ್ನ ನಂಬಿಕೆ ಇದೆ ಸರ್.
ಆಕ್ಷನ್ ಎಲ್ಲ ತಯಾರಿ ಆಗಿದೆ.
ಅಲ್ಲ, ನಿಮ್ಮ ಸಿನಿಮಾ, ನಮ್ದು ಸಿನಿಮಾ ಗೆದ್ದೇ ಗೆಲ್ಲುತ್ತೆ, ಆಡಿಯನ್ಸ್ ಇಷ್ಟಪಡ್ತಾರೆ ಅನ್ನೋದಕ್ಕೊಂದು ಒಂದಷ್ಟು ಅಂಶಗಳು ಹೇಳಿ ನಿಮ್ಮ ಸಿನಿಮಾದಲ್ಲಿ.
ಸರ್, ಆಡಿಯನ್ಸ್ ಸಿನಿಮಾ ಗೆದ್ದೇ ಗೆಲ್ಲುತ್ತೆ ಸರ್.
ಅಲ್ಲ, ಯಾಕಂದ್ರೆ ಒಂದು ಸಿನಿಮಾ ನೀವು ಪೊಲಿಟಿಕಲ್ ಡ್ರಾಮಾ ಅಂತ ಹೇಳ್ತಾ ಇದ್ರಿ. ಈ ಪೊಲಿಟಿಕಲ್ ಡ್ರಾಮಾ ಮಾಡ್ಬೇಕಾದ್ರೆ ಒಂದಷ್ಟು ಸಿನಿಮಾ ಜನ ಇಷ್ಟಪಡ್ಬೇಕು, ಒಂದಷ್ಟು ಏನೋ ವಿಭಿನ್ನವಾಗಿದೆ ಈ ಕಥೆಯಲ್ಲಿ ಅಂತ ಅನ್ಸ್ಬೇಕು ಜನಗಳಿಗೆ. ಆ ಥರದ ಅಂಶಗಳು ಏನಿದೆ ನಿಮ್ಮ ಸಿನಿಮಾದಲ್ಲಿ?
ಸರ್, ಆ ಥರ ಅದೇ ಹೇಳಿಲ್ವ ಸರ್, ಒಬ್ಬ ಸಾಮಾನ್ಯ ವ್ಯಕ್ತಿ, ಹಳ್ಳಿಲಿ ಕೂಲಿ ಮಾಡೋನು ವ್ಯಕ್ತಿ ಬಂದು MLA ಆಗೋಕ್ಕೆ ಅದು ಏನು ಆಗ್ತಾನೆ ಅನ್ನೋದು ಅದೇ ಕಾನ್ಸೆಪ್ಟ್ ಸರ್.
ಸರ್, ಈ ಥರದ್ದು ಬಂದಿದಾವೆ.
ಹಾಂ.
ಈ ಥರ ಹೋರಾಟದ ಕಥೆಗಳು ಅಂದ್ರೆ ನೀವು ಹೇಳ್ತಾರಲ್ಲ, MLA ಆಗೋದು, ಮಿನಿಸ್ಟರ್ ಆಗೋದು, ಒಬ್ಬ ಸಾಮಾನ್ಯ ಮನುಷ್ಯ ಈ ಥರದ್ದು ಆಗೋದು ಸುಮಾರು ಕಥೆಗಳು ಬಂದಿದ್ದಾವೆ.
ಇಲ್ಲ, ಬಂದಿದೆ.
ನಿಮ್ಮ ಸಿನಿಮಾಲಿ ಬೇರೆ ಥರದ ಕಂಟೆಂಟ್ ಏನು ನಾವು ಎಕ್ಸ್ಪೆಕ್ಟ್ ಮಾಡ್ಬೋದು ಅಂತ?
ಬೇರೆ ಥರ ಕಂಟೆಂಟ್ ಅಂದರೆ ಅದೇ ಸರ್, ಈಗ ಕಂಟೆಂಟ್ ಅಂದರೆ ಇನ್ನೂ ಅವರೆಲ್ಲ ಚೆನ್ನಾಗಿ ಡೆವಲಪ್ಮೆಂಟ್ ಮಾಡಿದ್ದಾರೆ. ನನಗೆ ಇನ್ನೂ ಕೆಲವೊಂದೆಲ್ಲ ಇದು ಮಾಡ್ತಾ ಇದ್ದಾರೆ.
ಏನು ಸಿಂಹಾಸನ ಅಂತ ಏನು ಪರಿಚಯ ಮಾಡ್ತಾರೆ?
ನಿಮ್ಮ ಪರಿಚಯ ಮಾಡ್ಕೊಳ್ಳಿ, ನಿಮ್ಮ ಹಿನ್ನೆಲೆ ಹೇಳಿ, ಸಿನಿಮಾ ಬಗ್ಗೆ ಹೇಳಿ.
ಸರ್, ದಯಾನಂದ್ ಅಂತ
ಜೋರ ಜೋರಾಗಿ.
ನನ್ನ ಹೆಸರು ದಯಾನಂದ್ ಸ್ವಾಮಿ ಅಂತ. ಈ ಸಿಂಹಾಸನ ಸಿನಿಮಾದ ನಿರ್ದೇಶಕ. ಈ ಸಿನಿಮಾ ಪೊಲಿಟಿಕಲ್ ಡ್ರಾಮಾ. ಇದು ಸಿನಿಮಾ ಒಂದು ಪೊಲಿಟಿಕಲ್ ಬ್ಯಾಕ್ಗ್ರೌಂಡ್, ಯಾವ ರೀತಿ ಒಬ್ಬ ಕೂಲಿ ಮಾಡೋ ವ್ಯಕ್ತಿ ಯಾವ ರೀತಿ ಬೆಳೀತಾನೆ ಪೊಲಿಟಿಕಲ್ ಅನ್ನೋದನ್ನ ಸ್ಟೋರಿ ಮಾಡ್ತೀವಿ.
ನೀವು ಇದಕ್ಕೆ ಮೊದಲು ಏನು ಮಾಡ್ತಾ ಇದ್ದೀರಾ?
ಇದಕ್ಕೆ ಮೊದಲು ಸಿನಿಮಾ ಮಾಡಿದ್ದೀವಿ. ಗೋಸಿ ಗ್ಯಾಂಗಲ್ಲಿ ಡೈಲಾಗ್ ರೈಟರ್ ಆಗಿದ್ದು, ಅದಾದಮೇಲೆ ನಾನು ಕೆಲವೊಂದು ಸಿನಿಮಾ ಅಸಿಸ್ಟೆಂಟ್ ಡೈರೆಕ್ಟರ್ಗೆ ವರ್ಕ್ ಮಾಡಿದ್ದೀನಿ, ಅಸೋಸಿಯೇಟಾಗಿ ಮಾಡಿದ್ದೀನಿ.
ಹೇಳಿ, ಸಿಂಹಾಸನ ಒಂದ್ ಕಡೆ ಸಿಂಹ ತೋರಿಸಿದ್ದೀರಾ. ಸಿಂಹಾಸನ ಅಂದ್ರೆ ಸಿಂಹ ಆಸನ ಕೇಳ್ತೀವಿ, ಯಾವ ಥರ ಏನು?
ಅದು ಪೊಲಿಟಿಕಲ್ ಬ್ಯಾಕ್ಗ್ರೌಂಡ್ ಸರ್. ಅದು ಒಂದು ಸಾಮಾನ್ಯ ವ್ಯಕ್ತಿ ಯಾವ ರೀತಿ ರಾಜಕೀಯದಲ್ಲಿ ಇಳಿದು ಬೆಳೀತಾನೆ ಅನ್ನೋದನ್ನ ಸ್ಟೋರಿ ಮಾಡ್ಕೊಂಡಿದ್ದು. ಅದಕ್ಕೋಸ್ಕರ ಸಿಂಹಾಸನ ಅಷ್ಟೇ ಸರ್. ಸಿಂಹಾಸನ ಅಂದರೆ
ಟೈಟಲ್ ಬ್ಯಾಕ್ ಗ್ರೌಂಡ್ ಅಲ್ಲಿ ನರಸಿಂಹದೇವರಿದೆ,
ಸರ್,
ಗುರು ನರಸಿಂಹ ಇದೆ.
ಹಾಂ
ಅದೆಲ್ಲ ಏನ್ ಇಂಡಿಕೇಟ್?
ಸರ್, ಅಂದರೆ ಒಂದು ಸಿಂಹಾಸನ ಅಂದರೆ ಸಿಂಹಾಸನ ಅಂದರೆ ಈಗ ಒಂದು ಕುರ್ಚಿನ ಯಾವ ರೀತಿ ತಗೋಬೇಕು ಅನ್ನೋದು ಇದೆಯಲ್ಲ, ಅದನ್ನು ಇಂಡಿಕೇಟ್ ಮಾಡ್ಕೊಂಡು ಆ ಪಾತ್ರಕ್ಕೆ ಅದೆಲ್ಲ ಸೂಟ್ ಆಗೋ ರೀತಿ ಒಂದು ಇಂಡಿಕೇಟ್ ಮಾಡ್ತಾರೆ.
ಸಂಹಾರ ಮಾಡಬೇಕು ಅಂತ.
ಅಂದರೆ ಸಂಹಾರ ಅನ್ನೋದಕ್ಕಿಂತ ಪೊಲಿಟಿಕಲ್ ಅವ್ರು ಯಾವ ರೀತಿ ಇದ್ದಾರೆ ಈಗಿನ ವರ್ಷನ ಆ ರೀತಿ ತೋರಿಸ್ಕೊಂಡು ಹೋಗ್ತೀವಿ.
ಅಲ್ಲ, ನರಸಿಂಹ ಸ್ವಾಮಿಗೂ ಮತ್ತೆ ನಿಮ್ಮ ಟೈಟ್ಲ್ಗೂ ಏನು ಸಂಬಂಧ ಅಂತ ಕೇಳಿದೆ.
ನರಸಿಂಹಸ್ವಾಮಿ ಅಂತ ಏನಿಲ್ಲ ಸರ್, ಅದು ಸಿಂಹ ಅಂತ ಇಟ್ಟಿದ್ದೀನಿ ಅಷ್ಟೇ.
ಅಂದ್ರೆ ಇದೊಂಥರ
ಸಿಂಹ ಅಂತ.
ಒಂಥರ CM
ಇಲ್ಲ ಸರ್, CM ವಿಚಾರ ನಾರ್ಮಲ್ ಒಂದು ರಾಜಕೀಯದ ಬರ್ತದೆ, ಬ್ಯಾಕ್ಗ್ರೌಂಡ್ ಬರ್ತದೆ ಸರ್.
ರಾಜಕೀಯ.
MLA character
ಕುರ್ಚಿಗೋಸ್ಕರ ಹೋರಾಟ.
ಅಲ್ಲ, ಬರೀ
ಕುರ್ಚಿಗೋಸ್ಕರ ಹೋರಾಟ
ಏನೇನು ತಯಾರಿ ಮಾಡ್ಕೊಂಡಿದ್ದೀರಾ ಹೇಳಿ?
ಸರ್.
ಏನೇನು ತಯಾರಿ ಮಾಡ್ಕೊಂಡಿದ್ದೀರಾ? ಯಾರ್ಯಾರು ಆರ್ಟಿಸ್ಟ್ ಇದ್ದಾರೆ? ಎಲ್ಲಿ ಮಾಡ್ತೀರಾ?
ಆರ್ಟಿಸ್ಟು ಚಂದ್ರು ಹೀರೋ, ಅವರು ರೇಷ್ಮಾ ಅವ್ರ ಹೀರೋಯಿನು, ಅರ್ಜುನ್ ಸೊರಾಗ್ ಅಂತ ಮ್ಯೂಸಿಕ್ ಡೈರೆಕ್ಟರ್, ಇನ್ನು ಸಣ್ಣಕ್ಕಿಯವರು ವಿಲನ್ ಕ್ಯಾರೆಕ್ಟರ್ ಮಾಡ್ತಿದ್ದಾರೆ. ಆಮೇಲೆ ರಾಮಚಂದ್ರ ರಾವ್ ಅಂತ ಒಬ್ಬರು ವಿಲನ್ ಕ್ಯಾರೆಕ್ಟರ್ ಮಾಡ್ತಿದ್ದಾರೆ, ಸಂಜಯ್ ಅಂತ ಮಾಡ್ತಿದ್ದಾರೆ, ತಿಲಕ್ ಮಾಡ್ತಿದ್ದಾರೆ. ಕ್ಯಾರೆಕ್ಟರ್ಗಳು ಸರಿದ್ದಾರೆ.
ಈ ಕಡೆ ಕ್ಯಾಮ್ರಾ ಈ ಕಡೆ ಇದೆ, ಸ್ವಲ್ಪ ಈ ಕಡೆ ಇದೆ.
ಓಕೆ ಓಕೆ
ಸ್ವಲ್ಪ ಜೋರು ಜೋರಾಗಿ.
ಇಷ್ಟಿದೆ ಸರ್.
ಅಲ್ಲ, ಬರೀ ಸಿನಿಮಾ ಬರೀ ರಾಜಕೀಯ ಬ್ಯಾಕ್ಗ್ರೌಂಡ್ ಇರುತ್ತಾ, ಅದರಲ್ಲಿ ಬೇರೆ ಏನಾದ್ರು ರೊಮ್ಯಾನ್ಸ್ ಗಿಮ್ಯಾನ್ಸ್ ಅದು ಇದು ಆ ಥರದ್ದು ಎಲಿಮೆಂಟ್ಸ್ ಇರುತ್ತಾ, ಕಮರ್ಷಿಯಲ್?
ಎಲ್ಲ ಎಲಿಮೆಂಟ್ಸ್ ಇರುತ್ತೆ ಸರ್. ರಾಜಕೀಯದ ಜೊತೆ ಕಮರ್ಷಿಯಲ್ ಎಲಿಮೆಂಟ್ಸ್ ಎಲ್ಲ ಇರುತ್ತೆ. ಲವ್ ಸ್ಟೋರಿ ಇದೆ, ಅದ್ರ ಜೊತೆಗೆ ಯಾವ ರೀತಿ ಕಷ್ಟ ಬೀಳ್ತಾರೆ ಏನು ಅದೆಲ್ಲ ಇದೆ. ಆಮೇಲೆ ದೊಡ್ಡ ದೊಡ್ಡ ವ್ಯಕ್ತಿಗಳು ಯಾವ ರೀತಿ ಅವರು ಪ್ರಭಾವನ ಬೀರ್ತಾರೆ ಅನ್ನೋದು ಎಲ್ಲ ಇದೆ ಸರ್.
ಯಾವ ಶೂಟಿಂಗ್ ಸ್ಟಾರ್ಟ್, ಎಲ್ಲಿ ಎಲ್ಲೆಲ್ಲಿ ಮಾಡ್ತೀರಾ?
ಸರ್, ಶೂಟಿಂಗು ಮೈಸೂರು, ಬೆಂಗಳೂರು, ಚನ್ನಪಟ್ಟಣ ಅಂದ್ಕೊಂಡಿದ್ದೀವಿ.
ಶೂಟಿಂಗ್ ಎಲ್ಲೆಲ್ಲಿ ಮಾಡ್ತೀರಾ?
ಲಿರಿಕ್ಸ್ ಎಲ್ಲ ಯಾರು ಬರೀತಾ ಇದ್ದಾರೆ? ಎಷ್ಟು
ಸರ್, ಲಿರಿಕ್ಸ್ ಎರಡು ನಾನು ಬರಿತಾ ಇದ್ದೀನಿ. ಅರ್ಜುನ್ ಸೊರಾಗ್ ಅವ್ರು ಒಂದು ಬರ್ದಿದ್ದಾರೆ, ಇನ್ನೆರಡು ಕೊಡಬೇಕು ಸರ್.
ಮೈಸೂರು, ಚನ್ನಪಟ್ಟಣ.
ಮೈಸೂರು, ಚನ್ನಪಟ್ಟಣ, ಬೆಂಗಳೂರು.
ಯಾವ್ದಾದ್ರು ಪೊಲಿಟಿಷಿಯನ್ಸ್ ಸ್ಟೋರಿ ಕನೆಕ್ಟ್ ಆಗತ್ತಾ?
ಹಾಂ, ಇಲ್ಲ ಸರ್, ಪೊಲಿಟಿಷಿಯನ್ ಸ್ಟೋರಿ ಏನು ಕನೆಕ್ಟ್ ಆಗಲ್ಲ. ನೋಡಿದ್ಮೇಲೆ ಅವರೇ ನಾನು ಕನೆಕ್ಟ್ ಆಗುತ್ತೆ ಅಂತ ಅಂದ್ಕೊಂಡ್ರೆ ಅಂದ್ಕೋಬೋದು.
ಯಾರು ಮಾತಾಡಬೇಡಿ, ಸೈಲೆಂಟ್.
ಯಾರನ್ನೋ ದೃಷ್ಟಿಕೋನದಲ್ಲಿ ಇಟ್ಕೊಂಡು ಈ ಕಥೆ ಮಾಡಿ.
ಯಾವ ದೃಷ್ಟಿಕೋನ ಇಟ್ಕೊಂಡು ಮಾಡಿಲ್ಲ ಸರ್.
ಯಾವಾಗ ಶೂಟಿಂಗ್ ಸ್ಟಾರ್ಟ್?
ಸರ್, ನಾಳೆಯಿಂದನೇ ಸ್ಟಾರ್ಟ್ ಆಗ್ತದೆ ಸರ್.
ಎಲ್ಲೆಲ್ಲಿ ಚಿತ್ರೀಕರಣ?
ಸರ್,
ಜೋರ ಜೋರಾಗಿ ರೇಷ್ಮಾ, ಜೋರಾಗಿ.
ಸ್ವಲ್ಪ ಜೋರಾಗಿ ಜೋರಾಗಿ.
ನಮಸ್ಕಾರ ಎಲ್ಲರಿಗೂ. ನಮಸ್ಕಾರ ಎಲ್ರಿಗೂ.
ಹಾಂ, ಜೋರ ಮಾತಾಡಿ.
ನಮಸ್ಕಾರ ಎಲ್ರಿಗೂ.
ಹಾ, ಹೇಳಮ್ಮ. ಮುಂದುವರ್ಸಿ, ಅಲ್ಲೇ ನಿಂತ್ಕೊಂಡ್ರೆ ಹೆಂಗೆ? ಹೋಗ್ತಾ ಇರಿ, ಖಾಲಿ ಮಾಡ್ಕೊಂಡು ಹೋಗ್ತಾ ಇರಿ ಮುಂದೆ.
ಸೊ ಇದು ನನ್ನ ಸೆಕೆಂಡ್ನೇ ಮೂವಿ, ಎರಡನೇ ಮೂವಿ ಇದು.
ನಿಮ್ಮ ಪರಿಚಯ ಮಾಡ್ಕೊಳ್ಳಿ ಫಸ್ಟ್, ಜೋರ ಮಾತಾಡಿ.
ಹೆಸರು ಹೆಸರು
ಹೆಸರು ಹೇಳಿ.
ನನ್ನ ಹೆಸರು ರೇಷ್ಮಾ.
ಓಕೆ, ಮೊದಲನೇ ಸಿನಿಮಾನ ಇದು?
ಹೇಳಿ.
ಇದು ಸೆಕೆಂಡ್ ಸಿನಿಮಾ ಇದು.
ಮೊದಲನೇದು ಯಾವುದು?
ಅವಾರ್ಡ್ ಮೂವಿದು ಎಡಿಟಿಂಗ್ ನಡೀತಾ ಇದೆ.
ಏನು ಹೆಸರೇನಮ್ಮ
ಅವಾರ್ಡ್ ಮೂವಿ ಎಡಿಟಿಂಗ್ ನಡೀತಾ ಇದೆ ಇನ್ನು.
ಅಲ್ಲ.
ಅವಾರ್ಡ್ ಮೂವಿ ಸಿನಿಮಾ ಹೆಸರು?
ಇನ್ನೂ ಟೈಟಲ್ ಇಟ್ಟಿಲ್ಲ, ಅದು ಎಡಿಟಿಂಗ್ ನಡೀತಾ ಇದೆ ಇನ್ನು. ಸೊ ನೆಕ್ಸ್ಟ್ ಈ ಪ್ರಾಜೆಕ್ಟ್ ಬಂತು ನನಗೆ, ಸೊ ಅಕ್ಸೆಪ್ಟ್ ಮಾಡಿಕೊಂಡೆ. ಸ್ಟೋರಿ ಚೆನ್ನಾಗಿದೆ, ಸೊ ನನಗೆ ಸೂಟಬಲ್ ಆಗೋಂಗಿದೆ, ಸೊ ಅದಕ್ಕೆ ನಾನು ಒಪ್ಕೊಂಡೆ.
ಏನ್ ನಿಮ್ಮ ಪಾತ್ರ ಏನಾಗಿದೆ ಸ್ಟೋರಿ? ಅವ್ರು ಏನ್ ಹೇಳಿದಾರೆ, ನಿಮ್ಮ ಪಾತ್ರ ಏನು ಅಂತ ಹೇಳಿದಾರೆ?
Main role heroine.
Straight straight
ಹೇಳಮ್ಮ, ಏನಾಗಿದೆ ನಿಮ್ಮ ಪಾತ್ರ, ಏನಾಗುತ್ತೆ, ಏನ್ ಕ್ಯಾರೆಕ್ಟರ್?
ಅದರಲ್ಲಿ ಆ್ಯಕ್ಚುಲಿ ನಾನು ಸ್ಟೂಡೆಂಟು. ನಾನು ಪೊಲಿಟಿಕಲ್ ಬ್ಯಾಕ್ಗ್ರೌಂಡ್ ಇರೋ ವ್ಯಕ್ತಿ ಒಳ್ಳೆತನ ನೋಡಿಬಿಟ್ಟು ನಾನು ಆ್ಯಕ್ಚುಲಿ ಅವ್ರನ್ನ ಲವ್ ಮಾಡೋದು.
College student, school student?
College student.
Reshma.
ಹೇಗೆ ಸಿಕ್ತು ನಿಮ್ಗೆ ಅವಕಾಶ ಈ ಟೀಮಿಂದ? ನಿಮ್ಗೆ ಹೇಗೆ ಸಿಕ್ತು ಅವಕಾಶ?
ಆಡಿಷನ್ಸ್ ಕಾಲ್ ಬಂತು, ಸೊ ಆಡಿಷನ್ ಅಟೆಂಡ್ ಮಾಡಿದೆ, ಸೆಲೆಕ್ಟ್ ಮಾಡ್ಕೊಂಡ್ರು.
ಆಡಿಷನ್ ಯಾವ ಊರು, ಯಾವ ಪ್ಲೇಸ್ ನಿಮ್ದು, ಯಾವ ಪ್ಲೇಸ್?
ನಂದು ನೇಟಿವ್ ಗಂಗಾವತಿ. ಸೊ ನಾವು ಓನ್ ಹೌಸ್ JP ನಗರದಲ್ಲಿರೋದು.